ಎಲ್ಲ ನನ್ನ ಪ್ರೀತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ವತಿಯಿಂದ ಅಕ್ಟೋಬರ್ ಎರಡರೊಳಗಡೆ ಕರ್ನಾಟಕದ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಬೇಡಿಕೆಗಳಾದಂಥ ಇಪ್ಪತ್ತೆಂಟು ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರಿಸದಲೇ ಹೋದರೆ ನಾವೊಂದು ನಿರ್ಣಾಯಕ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ರಾಜ್ಯ ಸರ್ಕಾರಕ್ಕೆ ನಾವು ಕೊಟ್ಟಿದ್ದೇವೆ. ಅದು ಅಲ್ಲದೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿಯ ಎಲ್ಲ ಆಡಳಿತಗಳಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡ್ತಿದೆ. ಉದಾಹರಣೆ, ಮೇಲಿನಿಂದಲೇ ತಾನು ಯೋಜನೆಗಳನ್ನು ರೂಪಿಸಿ, ಕೂಸಿನ ಮನೆ ಇರ್ಬೋದು, ಗ್ರಂಥಾಲಯಗಳಿರ್ಬೋದು, ಘನತ್ಯಾಜ್ಯ ವಿಲೇವಾರಿ ಘಟಕಗಳಿರ್ಬೋದು, ಉತ್ತಮವಾದ ಯೋಜನೆಗಳು. ಆದರೆ ರೂಪಿಸುವಾಗ ಗ್ರಾಮ ಪಂಚಾಯಿತಿಗಳನ್ನ ಜೊತೆಯಲ್ಲಿ ಸೇರಿಸಿಕೊಂಡು ಗ್ರಾಮಸ್ಥರೊಡನೆ ಗ್ರಾಮ ಸಭೆಗಳಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಯೋಜನೆಗಳನ್ನು ರೂಪಿಸದೆ ಮೇಲಿನಿಂದ ರೂಪಿಸಿ ಅನುಷ್ಠಾನ ಮಾಡಿದ ಫಲವಾಗಿ ಇವತ್ತು ಇವತ್ತು ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕೆಲಸ ಮಾಡುವಂತ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಬೀದಿಗಿಳಿಯುವಂತ ಪರಿಸ್ಥಿತಿ ಬಂದಿದೆ. ಗ್ರಂಥಾಲಯದಲ್ಲಿ ಕೆಲಸ ಮಾಡುವಂತ ಗ್ರಂಥಪಾಲಕರು ಪೂರ್ಣ ಪ್ರಮಾಣದ ಗೌರವಧನ ಇಲ್ಲದಲೇ ಸೆಸ್ ಮೂಲಕ, ತಮ್ಮ ಓನ್ ಸೋರ್ಸ್ ರೆವಿನ್ಯೂ ಮೂಲಕ ಪಡೆದುಕೊಳ್ಳಿ ಅಂತಕ್ಕಂಥ ಸರ್ಕಾರದ ಆದೇಶಗಳಿಂದ ಅವರು ಅತಂತ್ರರಾಗ್ತಿದ್ದಾರೆ. ಮುಂದೆ ಕೂಸಿನ ಮನೆಯವರು ಸಹ ಇವತ್ತು ಏನು ಎಂ ಎನ್ ಆರ್ ಜಿಯ ಕೂಲಿ ಹಣದ ಮೂಲಕ ಅವರಿಗೆ ಗೌರವಧನ ಕೊಡಬೇಕಾಗಿತ್ತು, ಅದು ಇವತ್ತು ಬಹಳ ಅವೈಜ್ಞಾನಿಕವಾದ ಕಾರಣಕ್ಕಾಗಿ ಅತಂತ್ರವಾಗಿದೆ. ಹೀಗಾಗಿ ಪಂಚಾಯಿತಿಗಳ ಮೇಲೆ ಒಂದು ದೊಡ್ಡ ದಾಳಿ ರಾಜ್ಯ ಸರ್ಕಾರದ ಮೂಲಕ ನಡೀತಾ ಇದೆ. ನೇರವಾಗಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ನನ್ನ ಸ್ವಂತ ಸಂಪನ್ಮೂಲದ ಮೂಲಕ ಇವರೆಲ್ಲರಿಗೂ ಗೌರವಧನ ಕೊಡುವಂತ ವ್ಯವಸ್ಥೆ ಮಾಡಿ, ಜಲ್ನಲ್ ಜಲ್ ನಲ್ ಮಿತ್ರ ಅವರಿಗೆ ಹಣ ಕೊಡಿ, ಇವ್ರ ತರಬೇತಿಗೆ ದುಡ್ಡು ಕೊಡಿ, ಎಲ್ಲ ಬರೀ ಮೇಲಿನಿಂದ ಆದೇಶ ಮಾಡ್ತಾರೆ. ಅದನ್ನ ನಮ್ಮ ಪಿ ಡಿ ಒಗಳು ಅನುಷ್ಠಾನ ಮಾಡಬೇಕಾದಂತ ಅನಿವಾರ್ಯತೆಯಲ್ಲಿ ಅವರು ಇದ್ದಾರೆ. ಹೀಗಾಗಿ ಪಂಚಾಯಿತಿಗಳು ಸಂಪೂರ್ಣ ದುರ್ಬಲ ಆಗ್ತಿದ್ದಾವೆ. ಗ್ರಾಮೀಣ ಪ್ರದೇಶದೊಳಗಡೆ ನಮಗೆ ನಮ್ಮೂರಿನಲ್ಲಿರುವಂಥ ಸಮಸ್ಯೆಯನ್ನ ನಾವು ನಿಂತು ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯವಾಗದಂತ ಪರಿಸ್ಥಿತಿ, ಜನರಿಂದ ನಾವು ಬಯಸಿಕೊಳ್ಳುವಂತ ಪರಿಸ್ಥಿತಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳನ್ನ ತಂದು ನಿಲ್ಲಿಸಿದ್ದಾರೆ. ಇದ್ರ ವಿರುದ್ಧವಾಗಿ ಬಹಳ ದೊಡ್ಡ ಹೋರಾಟವನ್ನ ನಾವು ಮಾಡಲೇಬೇಕಾಗಿದೆ. ಸ್ವತಂತ್ರ ಚಳುವಳಿಯ ಸಂದರ್ಭದೊಳಗಡೆ ಹೇಗೆ ಕೊನೆಯ ಹಂತದಲ್ಲಿ ಮಾಡು ಇಲ್ಲವೇ ಮಡಿ ಎಂಬತಕ್ಕಂಥ ಘೋಷಣೆಯನ್ನು ಹೋರಾಟ ಮಾಡಿದ್ರು, ಹಾಗೆ ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಉಳಿಸಿಕೊಳ್ಳಿಕ್ಕೆ, ಗ್ರಾಮ ಸ್ವರಾಜ್ಯಗಳಾಗಿ ಅವುಗಳು ಕೆಲಸ ಮಾಡಲಿಕ್ಕೆ ಬೇಕಾದಂತ ವಾತಾವರಣವನ್ನು ಉಳಿಸಿಕೊಳ್ಳಿಕ್ಕೆ ನಾವು ನಾವು ಒಂದು ದೊಡ್ಡ ನಿರ್ಣಾಯಕ ಹೋರಾಟವನ್ನ ಈ ರಾಜ್ಯ ಸರ್ಕಾರದ ವಿರುದ್ಧ ಮಾಡಬೇಕಾಗಿದೆ. ದುರಂತ ಏನಂದ್ರೆ, ಇದೇ ರಾಜ್ಯ ಸರ್ಕಾರ ಇಂದಿನ ಅವಧಿಯಲ್ಲಿ ತಾನು ಆಡಳಿತದಲ್ಲಿದ್ದಂಥ ಸಂದರ್ಭದೊಳಗಡೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಅಂತಕ್ಕಂಥ ದೇಶದಲ್ಲೇ ಒಂದು ಮಾದರಿಯಾದ ಕ್ರಾಂತಿಕಾರಕವಾದಂಥ ಕಾಯ್ದೆಯನ್ನ ಜಾರಿಗೆ ತಂದಿತ್ತು. ಆದರೆ ಸಂಪೂರ್ಣವಾಗಿ ಆ ಕಾಯ್ದೆ ವಿರುದ್ಧವಾಗಿ ನಡ್ಕೊಳ್ಳೋದ್ರ ಮೂಲಕ ತಾನೇ ಮಾಡಿದ ಕಾಯ್ದೆಯ ಅನುಷ್ಠಾನದಲ್ಲಿ ಸಂಪೂರ್ಣ ವಿಫಲತೆಯನ್ನು ಹೊಂದಿದೆ. ಹಾಗಾಗೇನೆ ಮಾನ್ಯ ಸಚಿವರು ಸಹ ವಿಧಾನ ಪರಿಷತ್ತಿನಲ್ಲಿರ್ಬೋದು, ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲೂ ಸಹ ನನ್ನ ಇಲಾಖೆಗೆ ಪಂಚಾಯತ್ ರಾಜ್ ಕಾಯ್ದೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ಘೋಷಣೆಯನ್ನು ಮಾಡ್ತಿದ್ದಾರೆ. ಅದರ ಅರ್ಥ ಸಚಿವರು ಅದನ್ನು ಸರಿಪಡಿಸಬೇಕು, ಅರ್ಥ ಆಗುವ ಹಾಗೆ ಅಧಿಕಾರಿಗಳಿಗೆ ತಿಳಿ ಹೇಳಬೇಕು. ತನ್ನ ಮೂಲಕ ನಮ್ಮ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದನ್ನ ನಿಲ್ಲಿಸೋ ಕೆಲಸವನ್ನು ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ದಿನದೊಳಗಾಗಿ ನಮ್ಮ ಬೇಡಿಕೆಗಳನ್ನ, ಇಪ್ಪತ್ತೆಂಟು ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ, ಅದರಲ್ಲಿ ಬಸ್ ಪಾಸ್ ಇದೆ, ನಮ್ಮ ಗೌರವ ಗೌರವಧನದ ಹೆಚ್ಚಳ ಇದೆ, ಆರೋಗ್ಯದ ವಿಮೆ ವಿಷಯ ಇದೆ, ನಮಗೆ ಜವಾಬ್ದಾರಿ ನಕ್ಷೆಯನ್ನ ಸಂಪೂರ್ಣವಾಗಿ ರಚನೆ ಮಾಡೋ ವಿಷಯಗಳಿದಾವೆ, ನಮಗೆ ಶಿಷ್ಟಾಚಾರ ಅಂದ್ರೆ ಶಾಸಕರು ಸಂಸದರಿಗೆ ಏನು ಗೌರವ ಸಿಗ್ತದೆ, ಶಿಷ್ಟಾಚಾರ ಇದೆ, ಪ್ರೋಟೋಕಾಲ್ ಇದೆ, ಅದರೊಳಗೆ ನಮ್ಮನ್ನು ತರುವಂತ ಕೆಲಸವನ್ನು ಮಾಡಬೇಕಾಗಿದೆ. ಈಗ ಇಪ್ಪತ್ತೆಂಟು ವೈಜ್ಞಾನಿಕವಾದ ಕಾನೂನುಬದ್ಧವಾದ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅದನ್ನು ಅಧಿಕಾರಿಗಳು ಮತ್ತು ಸಚಿವರುಗಳು ವೇದಿಕೆ ಮೇಲೆ ನಿಮ್ಮ ಬೇಡಿಕೆಗಳು ಕಾನೂನುಬದ್ಧವಾಗಿದ್ದಾವೆ ಅಂತಕ್ಕಂಥ ಮಾತನ್ನ ನಮಗೆ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಆದರೆ ಅದನ್ನು ಈಡೇರಿಸುವ ಪ್ರಯತ್ನವನ್ನ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ನಾನು ಈ ಮೂಲಕ ತಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೇನೆ, ಬನ್ನಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡೋಣ. ಒಂದು ನಿರ್ಣಾಯಕವಾದ ಹೋರಾಟವನ್ನ ಈ ರಾಜ್ಯ ಸರ್ಕಾರದ ವಿರುದ್ಧ ಮಾಡಲೇಬೇಕಾಗಿದೆ. ಯಾಕೆಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಬಲೀಕರಣ ಮಾಡಿದವರು ನಾವು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದವರು ನಾವು, ಪಂಚಾಯತ್ ರಾಜ್ ವ್ಯವಸ್ಥೆ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ತಂದವರು ನಾವು ಅಂತ ಹೇಳಿಕೊಳ್ಳುವಂತ ಸರ್ಕಾರ ಇವತ್ತು ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಉದಾಹರಣೆಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳ ಮಾಡುವ ನಿಟ್ಟಿನಲ್ಲೂ ಆಲೋಚನೆ ಮಾಡ್ತಾ ಇಲ್ಲ. ಅಂದ್ರೆ ಸಂಪೂರ್ಣ ಈ ಸರ್ಕಾರ ಪಂಚಾಯತ್ ರಾಜ್ ವ್ಯವಸ್ಥೆ ವಿರುದ್ಧವಾಗಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಾನು ಈ ಮೂಲಕ ರಾಜ್ಯ ಸರ್ಕಾರವನ್ನ ತಮ್ಮೆಲ್ಲರ ಮೂಲಕ ಆಗ್ರಹ ಮಾಡ್ತೇನೆ, ಅವರು ಅಕ್ಟೋಬರ್ ಎರಡರೊಳಗಾಗಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಮತ್ತು ಗ್ರಾಮ ಪಂಚಾಯಿತಿಗಳ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವನ್ನ ತತ್ಕ್ಷಣ ನಿಲ್ಲಿಸಬೇಕು. ನೀವೇನು ಕೂಸಿನ ಮನೆ ಕಾರ್ಯಕರ್ತರಿದ್ದಾರೆ, ಗ್ರಂಥಪಾಲಕರಿದ್ದಾರೆ ಮತ್ತು ಘನತ್ಯಾಜ್ಯ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳಿದ್ದಾರೆ, ಅವರಿಗೆ ನೀವು ಸರ್ಕಾರದಿಂದ ನೇರವಾಗಿ ಸಂಬಳವನ್ನ ಪಾವತಿ ಮಾಡಬೇಕು. ಇಲ್ಲವಾದಲ್ಲಿ ಗ್ರಾಮ ಪಂಚಾಯಿತಿಗಳು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಕೊಡೋದು ಇಲ್ಲ ಅಂತಕ್ಕಂಥ ಮಾತನ್ನ ಬಹಳ ನೇರವಾಗಿ ಹೇಳೋದ್ರ ಮೂಲಕ ಬನ್ನಿ ಎಲ್ಲರೂ ಒಂದಾಗೋಣ. ಒಗ್ಗಟ್ಟಿನಲ್ಲಿ ಮಾತ್ರ ಗೆಲುವಿದೆ. ಆ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋದ್ರ ಪ್ರದರ್ಶನ ಮಾಡೋದ್ರ ಮೂಲಕ ಪಕ್ಷ, ಜಾತಿ, ಧರ್ಮ ಎಲ್ಲವನ್ನು ಮೀರಿ ಒಂದು ಕುಟುಂಬವಾಗಿ, ಒಂದು ಪಂಚಾಯತ್ ರಾಜ್ ಕುಟುಂಬವಾಗಿ, ಪಂಚಾಯತ್ ರಾಜ್ ಕುಟುಂಬದ ಸದಸ್ಯರಾಗಿ ಒಗ್ಗಟ್ಟಿನಿಂದ, ಒಕ್ಕೊರಲಿನಿಂದ ಈ ಸರ್ಕಾರದ ವಿರುದ್ಧ ಒಂದು ನಿರ್ಣಾಯಕ ಹೋರಾಟವನ್ನ ಯಾರ್ಯಾರು ಪಂಚಾಯತ್ ರಾಜ್ ವ್ಯವಸ್ಥೆ ವಿರುದ್ಧವಾಗಿ ಕೆಲಸ ಮಾಡ್ತಾರೆ, ಯಾರ್ಯಾರು ಪಂಚಾಯತ್ ರಾಜ್ ವ್ಯವಸ್ಥೆ ವಿರುದ್ಧವಾಗಿದ್ದಾರೆ ಅವರ ವಿರುದ್ಧ ಒಂದು ದೊಡ್ಡ ಧ್ವನಿಯನ್ನು ಎತ್ತದ್ರ ಮೂಲಕ ಗೆಲುವನ್ನು ಪಡೆಯುವ ಕೆಲಸವನ್ನ, ಗ್ರಾಮೀಣ ಪ್ರದೇಶಗಳಿಗೆ, ಗ್ರಾಮಗಳಿಗೆ ಸ್ವಾತಂತ್ರ್ಯವನ್ನು ಕೊಡಿಸುವ ಕೆಲಸವನ್ನ ಗ್ರಾಮ ಸರ್ಕಾರಗಳು ಈ ರಾಜ್ಯದಲ್ಲಿ ಅಸ್ತಿತ್ವ ಬರುವ ಹಾಗೆ ಹೋರಾಟವನ್ನು ಮಾಡೋಣ. ಬನ್ನಿ ಒಂದಾಗೋಣ. ಒಗ್ಗಟ್ಟಿನಲ್ಲಿ ಮಾತ್ರ ಬಲವಿದೆ, ಒಗ್ಗಟ್ಟಿನಲ್ಲಿ ಮಾತ್ರ ಗೆಲುವಿದೆ. ಧನ್ಯವಾದಗಳು.